Hi friends, welcome back to Nandini Anand vlogs in Kannada. ಎಲ್ಲರೂ ಹೇಗಿದ್ದೀರಾ?
ಚೆನ್ನಾಗಿದ್ದೀರಾ?
ಅದೊಂದು ಮಾತ್ರ ಚೆನ್ನಾಗಿ ಹೇಳ್ತೀವಳು ಯಾವಾಗ್ಲೂ ಅಷ್ಟೇನೆ. ಹೇಗಿದ್ದೀರಾ ಅಂತ ಅವಳು ಇದ್ದಾಗ ಏನಾರು ಕೇಳ್ಬಿಟ್ರೆ ಚೆನ್ನಾಗಿದ್ದೀರಾ ಚೆನ್ನಾಗಿದ್ದೀರಾ ಅಂತಾನು ಅಂತಾಳೆ. ಹಳೆ ವ್ಲಾಗ್ ನೋಡಿರ್ಬೇಕು ಮೋಸ್ಟ್ಲಿ. ಹೇಗಿದ್ದೀರಾ ಅಂತ ಕೇಳಿದ್ರೆ ಚೆನ್ನಾಗಿದ್ದೀವಿ ಚೆನ್ನಾಗಿದ್ದೀರಾ ಅಂತೆಲ್ಲ ಮಾತಾಡ್ತಾನೆ ಇರ್ತಾಳೆ ಅವಳು. ಹ್ಞೂ ಓಕೆ, ಇವಾಗಂತೂ ಮಾತಾಡ್ತಾ ಇರ್ತಾಳಪ್ಪ ಅವಾಗ ಅವಾಗ. ನೋಡಿ ನಮ್ಮ ವೈಭವ್ ಹೆಂಗ್ ನೋಡ್ತಾನಲ್ಲ, ಸ್ಮೈಲ್ ಹೆಂಗ್ ಕೊಡ್ತಾನೆ ಅಂತ. ಅವನು ಇವಾಗೆಲ್ಲ ಇದು ಮಾಡ್ಕೊಂಡ್ಬಿಟ್ಟಿದ್ದಾನೆ. ಹ್ಮ್ ಇವಾಗ ಏನ್ ಗೊತ್ತಾ, ಇವತ್ತು ಅಮ್ಮ, ವರ್ಷಿ, ವೈಭವು, ವೈಷ್ಣವು ಎಲ್ಲರೂ ಬಂದಿದ್ದಾರೆ. ಏನಕ್ಕೋಸ್ಕರ ಅಂತ ಹೇಳಿದ್ರೆ ಇವತ್ತು ಏನ್ ಬಂಗಾರ, ಇವತ್ತು
ಅಪ್ಪನ್ ಇವತ್ತು ಬರ್ತಾರೆ.
ಆನಂದಂದು ಬರ್ತಡೆ. ಸೊ ಅದರಿಂದ ಇವಾಗ ಕ್ಲಾಸ್ ಮುಗಿಸ್ಕೊಂಡು ಮನೆಗೆ ಬಂದಿದ್ದೀನಿ. ಇವಾಗ ಆಲ್ರೆಡಿ ಟೈಮ್ ಬಂದು ಸೆವೆನ್ ಥರ್ಟಿ ಆಗಿದೆ. ಆನಂದಂಗೆ ಫೋನ್ ಮಾಡ್ಬಿಟ್ಟು ಬಾ ಅಂತ ಹೇಳಿದೀವಿ. ಸೊ ಇವಾಗ ಆನಂದ ಬರ್ತಾ ಇದ್ದಾನೆ. ಕೇಕ್ ಎಲ್ಲ ರೆಡಿ ಮಾಡಿಬಿಟ್ಟು ಅಷ್ಟರಲ್ಲಿ ಆನಂದ ಬರೋ ಅಷ್ಟರಲ್ಲಿ ಕೇಕ್ ಎಲ್ಲ ರೆಡಿ ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ರೆಡಿ ಮಾಡ್ತಾ ಇದೀವಿ. ಯಾವ ಕೇಕ್ ತಂದಿದ್ದೀವಿ ಗೊತ್ತಾ? ಬನ್ನಿ ತೋರಿಸ್ತೀನಿ.
ಯಾವ ಕೇಕ್ ಇದು?
ಆನಂದಂಗೆ ಈ ಕೇಕ್ ಅಂದ್ರೆ ಇಷ್ಟ, ಅದಕ್ಕೆ ಇದನ್ನೇ ತಗೊಂಡ್ ಬಂದಿರೋದು.
ಯಾವ್ದು ಐಸ್ ಕೇಕಾ?
ಹ್ಮ್, ice cake,
ಯಾವ ಶೇಪ್ ಮಾಡಿಸಿದ್ಯಾ?
ಮಾಮೂಲಿ ರೌಂಡೆ.
ರೌಂದ.
ಹ್ಮ್
ವಾ,
ಹ್ಯಾಪಿ birthday ಆನಂದ.
ಸೂಪರ್ ಸೂಪರ್ ಆಗಿದೆ.
ಚೆನ್ನಾಯ್ತಲ್ಲ?
ಚೆನ್ನಾಗಿದೆ.
ಈ ಕೇಕನ್ನು ತಿಂದು ಖಾಲಿ ಮಾಡೋಂಥ ಮೂರು ಮೂರು ಜನ
ನಾನು
ಚಿಂಡಿ ಪೋತ್ರು.
ಇವರೇ ಸಾಕು. ಹ್ಞೂ,
ಇರು ಇರು, ವೈ ವೈಭವ್ ಮುಟ್ಬೇಡ.
ಮುಟ್ಟಿಸ್ಬೇಡ್ರಿ, ಅವ್ನ ಕೈಲಿ ಮುಟ್ಟಿಸ್ಬೇಡ್ರಿ, ದೂರ ಇಟ್ಕೊಡ್ರಿ.
ಮೂರು ಮಹಾನಶಿಯರು ಕೇಕ್ ತಿನ್ನಂಥವ್ರು.
ಇರು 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 ಇರು.
ಮಾಡೋದು ಸ್ಪೆಲ್ಲಿಂಗ್ ಇಲ್ಲಿ. ಅಜ್ಜಿ ಅಜ್ಜಿ, ಇದು ಅಮ್ಮನ್ ಬರ್ತಾರೆ ಈ ತರನೇ ಸಕ್ಕರೆ ಆಗಿತ್ತು. ಸಕ್ಕರೆ.
ಹೆಂಗಿದೆ ಕೇಕು ವೈಷ್ಣ?
ಸೂಪರ್.
ಸಖತ್ತಾಗೈತೆ,
ಗೊಂಬೆಮ್ಮ ಹೆಂಗಿದೆ ಕೇಕು?
ಚೆನ್ನಾಗೈತೆ.
ಏ ಸೂಪರ್.
ವೈಭು ಕೇಕ್ ಹೆಂಗಿದೆ?
ಅವನು ಗೊತ್ತಾಗ್ಲಿಲ್ಲ ಕೇಳ್ತಾ ಇದೆಯಂತ, ಇನ್ನೊಂದ್ಸತಿ ಕೇಳು.
ಇವಾಗ ಆನಂದ ಬಂದ್ಬಿಡ್ತಾನೆ ಬೇಗ.
ಫೋನ್ ಮಾಡಿ ಕರೀರಿ ಪಪ್ಪನ.
ಆಡಾಕೆ ನಂದು.
ಗೊಂಬೆಮ್ಮ ನಿಮ್ಮ ಫೋನ್ ಮಾಡಿ ಕರೀ ನಿಮ್ಮ ಪಪ್ಪನ.
ಹ್ಮ್ ಇರು, ಫೋನ್ ಮಾಡೋಣ ಪಪ್ಪಂಗೀಗ.
ನಾನು ಫೋನ್ ಮಾಡಿ ಎಲ್ಲಿದ್ಯಪ್ಪ ಅಂತ ಕೇಳೋದಕ್ಕೂ ಆನಂದ ಬರೋದಕ್ಕೂ ಒಂದೇ ಆಯಿತು. ಸೊ ಬಂದಿದ ತಕ್ಷಣ ನಮ್ಮ ಮಕ್ಕಳು ನೋಡಿ ಏನು ಮಾಡ್ತಿದ್ದಾರೆ ಅಂತ.
ಇಲ್ಲೇ ಬಂದ್ರಂತ?
ಕೇಕ್ ಹಾ ಇಲ್ಲೇ ಬಂದಂತೆ.
ಓ ಬಂದರು, ಬರ್ತಡೇ ಬಾಯ್ ಬಂದರು.
ಬಾ ಕಿತ್ಕ.
ಬನ್ನಿ ಬನ್ನಿ ಬನ್ನಿ, ಕೇಕ್ ಕಟ್ ಮಾಡಿ ಬನ್ನಿ.
ಅವನು ಆನಂದ್ ಮಾಮ ಹ್ಯಾಪಿ ಬರ್ತ್ಡೇ ಅಂತ.
ಏನಮ್ಮ ಕೇಕ್ ಎಲ್ಲ ತಿನ್ಬಿಟ್ಟಿದ್ಯಾ ಅನ್ನು.
ಶಿವಮ್ಮ ವ್ಲಾಗ್ಗೆ ಹಾಯ್ ಮಾಡಿ.
ಯಾರಮ್ಮ ಕೇಕ್ ತಂದವರು?
ಇವರು ನಮ್ಮಮ್ಮ, ನಮ್ಮ ಮಮ್ಮಿ ಇವರು.
ಹಾಯ್.
ಇವರು ವ್ಲಾಗ್ ಓನರ್ ಇವರು ನಂದಿನಿ, ಇವರು ಆನಂದ್,
ಅದು ನಿಮ್ಮ ಮಮ್ಮಿ ನಮ್ಗೆ ಗೊತ್ತೇ ಇರಲಿಲ್ಲ.
ಅವರ
ಇವನು ವೈಷ್ಣವ್, ಇವಳು ಗೊಂಬೆ, ಅವನು Vaibhav.
ಅರ್ಧ ಪುಟಾಣಿ.
Hi Vaibhav, Hi,
Bye.
ಹೇಳಿ ಸುಮ್ಮನೆ ಇರು.
bye bye ಅಂತವನೇ.
ಹಾಯ್.
ಹೌದಾ?
ಹ್ಮ್ ಬರ್ಕಿತ್ಕ ಕೇಕ್ ಕಟ್ ಮಾಡೋಣ ಇವಾಗ. ಬೆಂಕಿ ಪಟ್ಟಣ ತಗೊಳ್ತೀನಿ ಇರು. ಅಲ್ಲಿ ಅಲ್ಲಿ ಅಲ್ಲಿ
ಕೇಕ್ ಕಟ್ ಮಾಡ್ತಾರೆ ಇವಾಗ.
ಕೇಕ್ ಕಟ್ ಮಾಡೋಣ ಈಗ.
ಹಾ ಮಾಡೋಣ ಸರಿ.
ಹ್ಮ್ ಕಟ್ ಮಾಡು. ಬಾ ಇಲ್ಲಿ, ಏನಾಗಲ್ಲ. ಎದ್ದೊಳು ಎದ್ದೊಳು.
ನಾನೇ ಬರ್ತೀನಿ.
ಹ್ಮ್
ಕವರ್ ಒಳಗೆ ಹಾಕ್ಬಿಡ್ಬೇಕು ಇವೆಲ್ಲ.
Happy birthday to you, happy birthday to you, happy birthday to you.
Anand ಎಲ್ಲ ಸ್ಕೂಲ್ ಹಾಕ್ಲು. ಹ್ಮ್ ಕಟ್ ಮಾಡೋಣ ಬನ್ರಿ ಇಲ್ಲಿ.
ಹ್ಞೂ, ನಿಂತ್ಕೊ.
ಬಾ ವೈಭವ, ಎದ್ದೊಳು.
ಅಮ್ಮ,
ಹೇಗೆ ಹೆಂಗೆ ಇಲ್ಲಿ ಬರ್ಬೇಕು? ಕೇಕ್ ಕಟ್ ಮಾಡೋಣ. ಕಟ್ ಮಾಡ್ರಿ.
ಹಾಂ, ಬಂದ ಬಂದ ಬಂದ.
ಎಲ್ಲರೂ ಕಟ್ ಮಾಡಿ.
ನಿಧಾನ ನಿಧಾನ.
ಸಿದ್ಧಾರ್ಥ ಇದ್ದಿದ್ರೆ ಆನಂದಪ್ಪ ಅನ್ಕೊಂಡು ಬಡ್ಕೊಂಡಿರೋನು. Happy birthday.
ಹಾಂ, ಸಾಕು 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 ಸಾಕು, ಇರಿ, ಎತ್ಕೊಡ್ತೀನಿ, ಎತ್ಕೊಳಮ್ಮ.
To you, happy birthday to you, happy birthday, happy birthday. Hi Vaibhav.
ಹ್ಮ್
ಇದಿರೋದ್ರಿಂದ ಇದಿರೋದ್ರಿಂದ ಏನು ತೊಂದರೆ ಇರಲ್ಲ ಅಲ್ಲ ನಂದು
ಇಡು ಇಡು, ಸ್ವಲ್ಪ ಸ್ವಲ್ಪ
ಹ್ಮ್
ಕೀಟಗಳ.
ಇಡು ಇಡು. ಇರಮ್ಮ, ನೀಟಾಗಿ ತೆಗಿಯಮ್ಮ, ಕ್ಲೋಸ್ ಅಪ್ ಹಾಕ್ಬಿಟ್ಟು ತೆಗಿ.
Camera camera.
ಹ್ಮ್ super ಐತೆ ಟೇಸ್ಟು.
ಅವ ನಂಗಿದು
ವಾವ್,
ಸ್ವಲ್ಪ ಹಾಕು.
ನಂಗು
ನಾನು ಮಾಡ್ತಾ ಇರೋ ವ್ಲಾಗು ಸೂಪರಾಗಿ ವ್ಯೂಸ್ ಹೋಗ್ಬೇಕು.
ಹ್ಞೂ, ಮುಖ ಹಾಕ
ಮಕ್ಕ ಬೆಳ್ಳಗಾಗ್ಲಿ ಅಂತ.
ಎಲ್ಲ ಇದಾಗ್ತ ಕಣಲ್ಲಿ ಮುಖಕ್ಕೆ.
ಹ್ಮ್ ಈಗ ಮಕ್ಳಿಗೆ ತಿನ್ಸು.
ಏಯ್, ಮುಖಕ್ಕೆ ಹಂಗೆ ಹಾಕ್ಬಾರ್ದಮ್ಮ, ಥು, ಬೇಡಪ್ಪ. ಹ್ಞೂ, ಹಂಗೆಲ್ಲ ಮುಖಕ್ಕೆ ಹಾಕ್ತಾರಲ್ಲ.
ಮಮ್ಮ ಎಲ್ಲ ಫುಲ್ ಮೆತ್ತು ಬಿಡು ಮಮ್ಮ ಕೇಕ್ನ.
ಬೈಲಿ ತಿನ್ಸು ಬಾ, ಮಾಮಂಗ್ ತಿನ್ಸು ಬಾ.
ವೈಭವ್ ಕೇಕ್ ಕೊಡೋಗು ಮನ, ಮಾಮನ್ ಕೇಕ್ ಕೊಡೋಗು.
ಹ್ಮ್ ತಿನ್ಸು ಬಂದ್ರೆ
ಚೆನ್ನಾಗಿಲ್ಲ ಬಿಡ, ಇದು ತಗೋ.
ತಿನ್ಸು.
Happy birthday to you.
ಏನು
ಏನು
ಆಯ್ತು, ಇಲ್ಲಿ ನೋಡಿ.
ಏನದು?
ಏನು ಅದು?
ನಂಗೆ ಏನಕ್ಕೆ?
ಇಲ್ಲ ಐತಲ್ಲ,
ಅದಾ?
ಅಯ್ಯೋ, ಈ ಮಕ್ಳಿಗೆ ಯಾವ ಕೇಕ್ ಕೊಟ್ಟರು ಸಮಾಧಾನ ಇರಲ್ಲ.
ಸರಿ ಆಯ್ತು, ಅದೇ ತಗೋ, ತಿನ್ನು. ಏನೋ ಒಂದು ಹತ್ರ ಒಂದು
ಮಮ್ಮ ನಿನ್ನ ವ್ಲಾಗಲ್ಲೆಲ್ಲ ಬೈತಾರ ಆಮೇಲೆ, ಚೆನ್ನಾಗಿರೋ ಕೇಕೆ ತಿನ್ನು.
ಯಾವ್ದಮ್ಮ?
ಏ ಇದು
ಇಲ್ಲವೇ ನೋಡಿ, ಎಷ್ಟೊಂದು ಎತ್ಕೊ.
ಇಲ್ಲ, ಎತ್ಕೋ ತಿನ್ನು.
ಇನ್ನೊಂದ್ಸತಿ ನಿನ್ ಬರ್ತಡೆ ನೀನೇ ಎತ್ಕೊಡುವೆ.
ಬಿಸಿ ಅಪ್ಪು
ಬೈಲೆ ಬಮ್ಮ ಗುಂಬೆ
ನಿನ್ ಬರ್ತಡೆ ಇನ್ನೂ ದೊಡ್ಡದಿರ್ತಾರಲ್ಲ, ಅವಾಗ ನೀನು.
ಆಫ್ ಮಾಡ್ಲಾ
ಬಮ್ಮ.
ಗೊಂಬೆಮ್ಮ ಬಾಪ.
ವೈಭುಗೆ ಕೇಕ್ ಇವಾಗ?
ಸ್ಪೂನ್ ಎತ್ಕೋಬೇಕಂತ ತಿನ್ನಕ್ಕಾಗಲ್ಲ.
ಏ ದೊಡ್ಡ ಮಗು ಕಣೋ, ಅದೊಂಚೂರು ಜಾಸ್ತಿ.
ಆ ಮೇಡಮ್.
ಹೆಂಗ್ ತುರ್ಕ್ತಾರೆ?
ನೀನು ಅವನಿಗಿಂತ ಹೆಚ್ಚು ಅಲ್ಲೋಡು, ಎಷ್ಟು ಕೇಳ್ತಾವನೆ.
ಕರೆಕ್ಟಾಗಿ ತಿನ್ಸ, ಹಂಗೆ ತಿನ್ನಿಸ್ಬೇಕು. ಏ ಬಿಡಿ.
ನೀನಪ್ಪ ಪಾಪನ್ ತಿನ್ಸು.
ವಾ.
ಇದೇ ಬಂಗಾರ ಕಣೆ,
ನಮ್ ಗೊಂಬೆ ಅಳ್ತಾವಳೆ ಪಾಪ.
ಅದೇ ಮನೆ ಬಂಗಾರ.
ಸ್ವಲ್ಪ ಆ ಮೇಡಮ್, ಆ ಮೇಡಪ್ಪ. ಹಂಗೆ.
ಹ್ಞೂ, ಪಾಪನ್ ತಿನ್ಸು.
ಆ, ಬನ್ನಿ ಈ ಕಡೆ, ತಮ್ಮನ್ ಕಳ್ಸಿ, ಚಿಕ್ಕ ತಮ್ಮನ್ ಕಳ್ಸಿ.
ಎತ್ಕೋ, ಇದು ಎತ್ಕೋ.
ಹಾಂ, ಎತ್ಕೋ, ಯಾವುದೋ ಒಂದು ಸ್ವಲ್ಪ ಎತ್ಕೋ, ಎತ್ಕೋ. ಹ್ಞೂ, ಸಾಕು.
ಸ್ಮೈಲ್ ಗೊಂಬೆ, ಸ್ಮೈಲ್.
ಕೈಯಲ್ಲಿ ಮೆತ್ಕೊಂಡೈತೆ, ಮೆಕ್ಕೊಂಬಿಡೋದು
ಹ್ಞೂ,
ಏ, ನೀನು ಬಾರೋ.
ನೀನು ಬರ.
ಇಬ್ಬನಿಗೆ ಮೂರು ಪಿಳ್ಳೆಗಳು.
ಹ್ಞೂ.
ಹ್ಞೂ, ಕುಚಿಲಿ ತಿನ್ಸ್ಕೊ. ಒಂಚೂರು ಬಾಯಿಗೆ ಜಾಸ್ತಿ ಹಾಕ್ಬೇಡ.
ಅವನಾಗಿಂದ ವೆಯ್ಟ್ ಮಾಡ್ತಾವನೆ ಪಾಪ.
ಹಾಂ ಮೇಡಪ್ಪ.
ಅಯ್ಯ, ಬಾಯಿ ತುಂಬ ಹಾಕ್ಬೇಕಣೆ.
ಹ್ಞೂ, ತಿನ್ನು.
ಅವನಿಗೊಂಚೂರು ಬಾಳೆಹಣ್ಣು ಮುರ್ದು ಕೊಟ್ಟರೆ ಇಸ್ಕೊಡಲ್ಲ.
ಚೆನ್ನಾಯ್ತಾ?
ಸರಿ ಸರಿ.
ಮಾಮಂಗೆ ತಿನ್ಸಿ ನೀನು.
ನೀನೇ ಎತ್ಕೊಡ ಕೈಯಲ್ಲಿ, ಲೇ, ಕೆಳಗಡೆ ಕೆಳಗಡೆ ಎತ್ಕೊಡಮ್ಮ.
ನೋಡಂತಾನೆ, ನೋಡೋಣ ಇರು, ನೋಡೋಣ ಇರು ಹೆಂಗೆ ಎತ್ಕೋತಾನೆ ಅಂತ.
ಲೇ ಲೇ.
ಮಾಮ ತಿನ್ಸು.
ಹ್ಯಾಪಿ ಬರ್ಡೇ ಅನ್ನಮ್ಮನ.
ಹ್ಯಾಪಿ ಬರ್ಡೇನು, ಹ್ಯಾಪಿ ಬರ್ಡೇ ಹೆಂಗ್ ಮಾಡೋದು?
ಬೆಳಗ್ಗೆಯಿಂದ ಎಷ್ಟು ಚೆನ್ನಾಗಿ ಹೇಳ್ದ ವೈಭವ.
ಹ್ಯಾಪಿ ಬರ್ಡೇ ಹೆಂಗ್ ಮಾಡೋದು?
ವೈಭವ, ಹ್ಯಾಪಿ ಬರ್ಡೇ ಅನ್ನ.
Happy birthday.
Happy birthday, happy birthday.
Happy birthday to you,
ಅವಳು ಬರುವಾಗ ವೈಷ್ಣವ್ ಮಾಡಿದ್ರೆ ಇವಳು ಮಾಡ್ದ, ಇವನು ಮಾಡ್ದ, ಆನಂದ್ ಮಾಮ.
happy birthday ಅಂದ.
ಹೌದಪ್ಪ, ಹ್ಯಾಪಿ ಬರ್ಡೇ ಅನ್ನೋಕೆ ಬರುತ್ತಾ? ತಟ್ಟೆಗೆ ಹಾಕೋಬೇಕು.
ಹಾಕೊಡ ಹಾಕೊಡ, ತಿನ್ಲಿ ಮಕ್ಳಿಗೆ ಹಾಕೊಡ. ಬಾಮ್ಮ ಬನ್ರಿ.
ಕೊಡಿಲಿ, ಇದ್ ಕೊಡು.
ಏ, ನಿಂಗೆ ತಿನ್ಸೇ ಇಲ್ವಲ್ಲಮ್ಮ?
ಯಾರಿಗೆ? ಅಜ್ಜಿ ಅಮ್ಮನ್ಗೆ ತಿನ್ಸಿಲ್ಲ.
ಅಲ್ಲ,
ನೀನ್ ಈ ಕಡೆ ಬನ್ನು, ನಾನು ಎದ್ದು ಆ ಕಡೆ ಹೊಟ್ಟೋಯ್ತೀನಿ.
ಇಲ್ಲಿ ಕುತ್ಕೊ ಹಿಂಗೆ, ಅಲ್ಲೇ ತಿನ್ನಿಸ್ತೀರಿ, ಏನಾಗುತ್ತೆ ಇಲ್ಲಿ ನವ ದಂಪತಿಗಳು.
ಬೈಲಿ ವೈಭವ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ತೆಗೆ.
ಒಂದ್ ಸ್ವಲ್ಪ ಹಾಕಿ, ಸ್ವಲ್ಪ ಸ್ವಲ್ಪ. ಇಲ್ಲ ಇಲ್ಲ, ಕಟ್ಟಾಗಿ ಇಲ್ಲೇ ಹಾಕಿ ಸರ್.
ಇದರಲ್ಲೇ ಹಾಕ್ತೀನಿ ನಾನು. ನಾನು ಕೈಯಲ್ಲಿ ಮೆತ್ಕೊಳ್ತೀನಿ.
ಸ್ಪೂನಲ್ಲಿ ಕೊಡಮ್ಮ ನಂದು, ಅದು ತುಂಬ ಸ್ಮೂತ್ ಐತೆ.
ನಮ್ಮಮ್ಮ ಕೇಕ್ ತಿನ್ನಲ್ಲ, ಆದ್ರೂ ತಿನ್ಸಕ್ ಬತ್ತವ್ರಷ್ಟೇ.
ಇರ್ಲಿ ಬಿಡಿ, ಹಿಂಗೆ ತಗೊಳ್ತೀನಿ.
ಹ್ಞೂ ಹಾಂ.
ಹ್ಞೂ, ಆ ಥರ ತಿನ್ನಿಸ್ಬಿಡಿ, ಕೈಯಲ್ಲಿ ತಿನ್ನಿಸಿ, ಎಲ್ಲರಿಗೂ ಬೇಕಾಗ್ತದೆ.
ಅನ್ನ ತಿಂದಂಗೆ ಕೇಕ್ ತಿನ್ಸ್ತೀಯಲ್ಲಮ್ಮ.
ಹ್ಞೂ, ಕಟ್ ಮಾಡ್ಕೊಡಪ್ಪ ಹುಡುಗರಿಗೆ ತಿನ್ನಲಿ.
ಇದಲ್ಲಮ್ಮ.
Cake, chips.
ಲಾ ಲಾ ಲಾ
ಹ್ಮ್, ತಗೊಳ ವೈಷ್ಣವ್. ಗೊಮ್ಮಮ್ಮ.
ಒಂದ್ ಯಾರು ಕೊಡೋಕು?
ನಿಂಗಪ್ಪ,
ನಿಂಗೆಲ್ಲ ತಿನ್ನೋ, ಅಲ್ಲಿ ಕೂತ್ಕೋ ತಿನ್ನು.
ನಿನಗೆ ಕಣೋ.
ಯಾರು ನಾವು ನಾವೇನೆ.
ಚಿಪ್ಸ್ ಪ್ಯಾಕೆಟ್ ತಿಂದ್ಮೇಲೆ ಎಲ್ಲ ಆಚೆ ಹಾಕ್ಬೇಕು ತಾನೆ, ಎಲ್ಲ ಎಲ್ಲಿ ಬೇಕಲ್ಲ ಹಾಕೋದು.
ನಮ್ಮ ಪುಟಾಣಿ ಪಾಪ. ವೈಭವ್ ನೋಡಿ ಎಷ್ಟು ಚೆನ್ನಾಗಿ ಕೂತ್ಕೊಂಡು ತಿಂತಾನೆ.
ಅಲ್ಲಿ ವಿಡಿಯೋ ರೆಕಾರ್ಡ್ ಆಗ್ತಿದೆ.
ಏ ವೈಭವ್, ಕೇಕ್ ತಿಂತಿದ್ಯಾ? ಕೇಕ್.
ಗೊಂಬೆ, ಗೊಂಬೆಮ್ಮ ಬೈಲಿ.
ಹೋಗಲ್ಲ ಹತ್ತಿರ, ನೀನು ಕೇಕ್ ಇಸ್ಕೋಗ ವೈಭವ್. ಇನ್ನೊಂದ್ಸತಿ ಇಸ್ಕೋ.
ಅಲ್ಲ, ಆಲ್ರೆಡಿ ಸಾಹೇಬ್ರು ತಿಂತಾವ್ರೆ, ಅದಾದ್ಮೇಲೆ ಕೇಳ್ತಾರವ್ರು.
ಏನು ಸ್ಪೆಷಲ್ ಇವತ್ತು?
ಇದು ಸ್ವಲ್ಪ ಕಟ್ ಮಾಡಕ್ಕಮ್ಮ, ಅವಳು ಜಾಸ್ತಿ ತಿನ್ನಲ್ಲ.
ಏನು ಸ್ಪೆಷಲ್ ಅಂದು ಇವತ್ತು? ಏನಂದು ಇವತ್ತು ತುಂಬ ಸಿಂಪಲಾಗಿ ಮಾಡ್ಬಿಟ್ಟಿದ್ಯಾ ಈ ವರ್ಷ ಕೇಕ್ ಕಟ್ಟಿಂಗು? ಏ ಎಲ್ಲ ಫ್ರೆಂಡ್ಸ್ನೆಲ್ಲ ಇನ್ವೈಟ್ ಮಾಡ್ತಿದ್ದೆ, ಯಾರನ್ನೂ ಕರೆದಿಲ್ವ ಈ ವರ್ಷ?
ಕರಿಬೇಕು ಅನ್ಕೊಂಡೆ, ಏನ್ ಮಾಡೋದು, ಎಲ್ಲರಲ್ಲ ಬೇಡ ಅಂದ್ರು, ಅದಕ್ಕೆ ಕರಿತೀನಿ ಅಂದೆ.
ಇವಾಗ ಪ್ರಾಬ್ಲಮ್ ಆಯ್ತು. ಏನು ಬೇಡ ಸುಮ್ಗಿರಮ್ಮ, ಏನು ಪ್ರಾಬ್ಲಮ್ ಇಲ್ಲ ಇದೀವಿ ಇವತ್ತೇನು ಬೇಡ.
ಅಂದ್ರೆ ಯಾವಾಗೂ ಫ್ರೆಂಡ್ಸು ಫ್ಯಾಮಿಲಿ ಎಲ್ಲಾರನ್ನು ಕರೆದ್ಬಿಟ್ಟು ಒಂಥರ ಗೆಟ್ ಟುಗೆದರ್ ಥರ ಮಾಡ್ಕೊಂಡು ಚೆನ್ನಾಗಿರ್ತಿದ್ವಿ. ಬಟ್ ಈ ವರ್ಷ ಸ್ವಲ್ಪ ಹೇಳಕ್ಕಾಗಲ್ಲ, ಸ್ವಲ್ಪ ಸಿಚುವೇಶನ್ಗಳೆಲ್ಲ ಸ್ವಲ್ಪ ಹಂಗೆ ಹಿಂಗೆ ಆಗಿದೆ. ಸೊ ಅದರಿಂದ ನೋಡೋಣ, ದಿನ ಯಾವಾಗೂ ಹಿಂಗೆ ಇರುತ್ತಾ, ನೆಕ್ಸ್ಟ್ ಚೆನ್ನಾಗಿ ಆಗಿರ್ತೀವಿ, ಆವಾಗೆಲ್ಲನೂ ಇನ್ನೂ ಚೆನ್ನಾಗಿ ಮಾಡೋಣ. ಯಾವಾಗ ಹೆಂಗ್ ಮಾಡ್ತಿದ್ವೋ ಅದಕ್ಕಿಂತ ಸಖತ್ತಾಗಿ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ನೋಡೋಣ.
ಇದೊಂದು ಹಾಕು ಮತ್ತೆ.
ಈ ವರ್ಷ ಏನು ಗಿಫ್ಟು ಕೊಡ್ಸಿಲ್ಲ ಹಂಗ್ ನೋಡಿದ್ರೆ. ಪಾಪು
ಟು ಎರಡನೇ ತಾರೀಕಿಗೆ ಐತಲ್ಲ, ಅವಾಗ ಮಾಡ್ತೀನಿ ನಾನು.
ಹೆಂಗೆ ಅಂತ ಗೊತ್ತಲ್ಲ, ಆನಂದನ್ ಬರ್ತಡೇ ಆಗಿ ಹದಿನೈದು ದಿನ ಕರೆಕ್ಟಾಗಿ ಗೊಂಬೆ ಬರ್ತಡೇ ಇರ್ತಿತ್ತು. ಸೊ ಆನಂದನ್ ಬರ್ತಡೇ ಗೊಂಬೆ ಬರ್ತಡೇ ಎರಡು ಸೇರಿ ಒಂಥರ ಗ್ರ್ಯಾಂಡ್ ಆಗಿ ನಡೀತಾ ಇತ್ತು. ಬಟ್ ಆದ್ರೆ ಈ ವರ್ಷ ಆನಂದನ್ ಬರ್ತಡೇನು ಸಿಂಪಲ್, ಗೊಂಬೆ ಬರ್ತಡೇನು ಸಿಂಪಲ್, ಏನು ಮಾಡೋಕ್ಕಾಗಲ್ಲ.
ಇಷ್ಟು ವರ್ಷ ಇದ್ದಿದ್ದೇ ಬೇರೆ ಥರ, ಬಟ್ ಆದರೆ ಇವಾಗೆ ಬೇರೆ ಥರ ಅಲ್ಲ, ಏನು ಮಾಡೋಕ್ಕಾಗಲ್ಲ. ನೋಡೋಣ, ಮುಂದಿನ ವರ್ಷದಷ್ಟರಲ್ಲಿ ಸ್ವಲ್ಪ ಇರೋ ಪ್ರಾಬ್ಲಮ್ಸ್ ಎಲ್ಲ ಸರಿ ಹೋಯಿತು ಅಂತಂದರೆ ಪಕ್ಕಾ ನೆಕ್ಸ್ಟ್ ಇಯರು ಆನಂದನ ಬರ್ತಡೇನೂ ಚೆನ್ನಾಗಿ ಮಾಡೋಣ, ಅವನಿಗೇನಾದರೂ ಗಿಫ್ಟು ಕೊಡ್ಸೋಣ, ಹಾಗೆ ಗೊಂಬೆ ಬರ್ತಡೇ ಅಂತೂ ಯಾವಾಗೂ ಮಾಡೋದಕ್ಕಿಂತ ಚೆನ್ನಾಗೇ ಮಾಡೋಣ ಅಂತ ನೋಡೋಣ, ಹೆಂಗಾಗುತ್ತೋ ಹಂಗಾಗಲಿ.
ಈ ಪ್ಲಾನ್ಸ್ ಎಲ್ಲ ಗೊತ್ತಲ್ಲ, ಯಾವ್ದನ್ನು ಅನ್ಕೊಂಡಂಗ್ ಮಾತ್ರ ಆಗೋದೇ ಇಲ್ಲ.
ಇಲ್ಲಿ ಸ್ವಲ್ಪ ಕೆಲಸ ಇತ್ತು ಮನೆ ಹತ್ರ, ಅದಕ್ಕೆ ಬರ್ಬೇಕು ಗೊತ್ತಿಲ್ಲ.
ಇವಾಗ ನಾವ್ ಅನ್ಕೊಂಡಿದ್ದೆಲ್ಲನೂ ಅನ್ಕೊಂಡಂಗ್ ಆಗ್ಬಿಟ್ರೆ ಹೆಂಗೆ?
ಎಲ್ಲಿದ್ಯಾ ನೀನು? ನನ್ನ ಜೊತೆ ಬರು, ಬರ್ತೀನಿ.
ಓಕೆ
ನಾವ್ ಯಾವಾಗ ಅನ್ಕೊಂತೀವೋ ಅದಾಗಲ್ಲ, ಅನ್ಕೊಳ್ದೇರ ಮಾಡ್ತೀವಲ್ಲ ಅದೇ ಪ್ಲಾನ್.
ಅಲ್ಲೇ ಇರೋದಾ?
ಬಿಡಿ,
ಓಕೆ, ನೀವೆಲ್ಲ ಕೇಕ್ ಇಶ್ಯೂ ಮಾಡಿ, ನಾನು ವ್ಲಾಗ್ ಎಂಡ್ ಮಾಡ್ತೀನಿ. ಇವತ್ತು ನಿಮ್ಮ ಬದಲು ನಾನೇ ಎಂಡ್ ಮಾಡ್ತಿದ್ದೀನಿ ವ್ಲಾಗ್.
ಬೇಡ ಬೇಡ, ನಾನೇ ಏನ್ ಮಾಡ್ತೀನಿ ಬಿಡು.
ಮಾಡ್ತೀರಾ ನೀವೇ ಎಂಡು?
ಹಾ,
ಅವರೇ ಎಂಡ್ ಮಾಡ್ತಾರಂತ ಅವ್ರ ವ್ಲಾಗ್ನ. ಓಕೆ, ಅವ್ರಿಗೆ ಇಶ್ಯೂ ಮಾಡ್ತೀನಿ.
ಅಂದ್ರೆ ಏನ್ ಗೊತ್ತಾ, ಎಂಡ್ ಮಾಡ್ಬಿಟ್ರೆ ಅದೊಂಥರ ಚೆನ್ನಾಗಿರುತ್ತೆ ಅಂತಷ್ಟೇ. ಈ ಸಲ ತುಂಬಾ ಸಿಂಪಲ್ ಆಗಿ ಬರೀ ಅಮ್ಮ, ನಾನು, ವರ್ಷಿ, ಆನಂದ, ವೈಷ್ಣವು, ವೈಭವು, ಗೊಂಬೆ, ಇಷ್ಟೇ ಜನ. ಇದೇ ನಮ್ದು ಫ್ಯಾಮಿಲಿ, ಚಿಕ್ಕ ಫ್ಯಾಮಿಲಿ. ನಾವೇ ಎಲ್ಲರೂ ಚೆನ್ನಾಗಿದ್ದೀವಿ. ನಮ್ ಇಷ್ಟು ಜನದ ಮೇಲೆ ಯಾರ ಕಣ್ಣು ಬೀಳದೆ ಹೋಗ್ಲಿ ಅಂತ ನೀವು ಕೂಡ ವಿಶ್ ಮಾಡಿ. ಹಾಗೆ ಆನಂದನ್ ಬರ್ತಡೇ ಅಲ್ಲ, ಆನಂದನ್ಗೆ ವಿಶ್ ಮಾಡಿ. ಇದು ಒಂದ್ ಸ್ವಲ್ಪ ಸಿಡುಕ್ ಮುತ್ತಿ, ಯಾವ ನೋಡೋ ಸಿಡುಕ್ದಂಗೆ ಇರುತ್ತೆ, ಏನ್ ಮಾಡೋಕ್ಕಾಗಲ್ಲ.
ಅಯ್ಯೋ, ಶೈಯಾಗೋದ್ರು ಶೈಯಾಗೋದ್ರು ಪಾಪ.
ಶೈ ಅಲ್ಲ, ಅದಿರೋ ಹುಟ್ಟೆ ಹಂಗೆ ಮಾಡೋಕ್ಕಾಗಲ್ಲ.
ಏನು ಸಯ್ಯ?
ಶೈ ಅಂದ್ರೆ ನಗು, ನಾಚಿಕೆ ಅಂತ.
ನಾಚಿಕೆ ನಾಚಿಕೆ ನಾಚಿಕೆ.
ಹ್ಮ್ ಆನಂದಂಗೆ ನಾಚಿಕೆ ಜಾಸ್ತಿ, ಏನ್ ಮಾಡೋದು.
ಅಲ್ಲಿ ಕೂತ್ಕೊ.
ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ.
ಹ್ಞೂ
ಹ್ಮ್ ಮುಂದಕ್ಕೆ ಯಾವ ವಿಡಿಯೋ ಮಾಡೋಣ ಅಂತ ನೀವೇ ಒಂದು ಐಡಿಯಾ ಏನಾದರೂ ಕೊಡಂಗಿದ್ರೆ ಕೊಡಿ, ಓಕೆನಾ?
ಎರಡನೇ ತಾರೀಕು ಮಾಡಿ.
ಎರಡನೇ ತಾರೀಕು ಏನು ಗ್ರ್ಯಾಂಡಾಗಿ ಏನು ಮಾಡೋದ ಇಲ್ಲ ಅನ್ಕೊಂಡಿದ್ದೀನಿ.
ಅಲ್ಲ, ಸಿಂಪಲ್ಲಾಗಿ ಇರಲಿ, ಒಂದು ವೀಡಿಯೋ ಮಾಡಿ ಅಷ್ಟೇ ನೀವು.
ಹಾಂ, ನನಗಿಂತ ಜಾಸ್ತಿ ಇವ್ರಿಗೆ ಇಂಟ್ರೆಸ್ಟ್ ಇದೆ, ನೋಡೋಣ. ಎರಡನೇ ತಾರೀಕು ಆಗಸ್ಟ್ ಎರಡನೇ ತಾರೀಕು ಗೊಂಬೆ ಬರ್ತಡೇ ಇದೆ, ನೋಡೋಣ. ಆವಾಗೂ ಆದರೆ ಒಂದು ಚಿಕ್ಕದಾಗಿ ಒಂದು ವಿಡಿಯೋ ಮಾಡೋಣ ಅಂತ ಅನ್ಕೊಂಡಿದ್ದೀನಿ, ಓಕೆನಾ?
ಚಿಕ್ಕದಾಗಿತ್ತು.
ಇದಾಗಿತ್ತು ನಮ್ಮ ಒಂದು ಸ್ಮಾಲ್ birthday celebration, ಓಕೆನಾ? Take care, bye bye. ನಿಮ್ಗೇನಾದ್ರೂ ಈ ವಿಡಿಯೋ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ, ಓಕೆನಾ? ಬಾಯ್.
ಬಾಯ್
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 ಬಾಯ್.
ಅಲ್ಲಿ.
ವೈಭವ್ ಇಲ್ಲಿ ಬಾಯ್
ಬಾಯ್.
ಬಾಯ್.